ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮರ್ಕಲ್ ಇದರ ಆರನೇ ವಾರ್ಷಿಕ ಮಹಾಸಭೆಯನ್ನು ಇಂದು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಈ ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಸಂಘವು ಎರಡು ಸಾವಿರ ಹದಿನೆಂಟು ಸೆಪ್ಟೆಂಬರ್ ಒಂಬತ್ತರಂದು ಇದು ನೋಂದಣಿಯಾಗಿದ್ದು, ಇಂದಿಗೆ ಸುಮಾರು ಏಳು ವರ್ಷ ನಡೀತಾ ಇದೆ. ಇವಾಗ ನಮ್ಮಲ್ಲಿ ಇಂದಿಗೆ ನಾಲ್ಕು ನೂರು ಸದಸ್ಯರಿದ್ದು ಎರಡು ಕೋಟಿವರೆಗೆ ಸಾಲ ವಿತರಿಸಲಾಗಿದೆ. ಈಗ ರೀಸೆಂಟಾಗಿ ಈ ದಿನಾಂಕದವರೆಗೆ ಈಗ ಐವತ್ನಾಲ್ಕು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿ ಒಳ್ಳೆಯ ರೀತಿಯಿಂದ ಮುಂದೆ ನಡೆಸಲಾಗುತ್ತಿದೆ. ಈಗ ಈ ನಮ್ಮ ಮರ್ಕಲ್ ಗ್ರಾಮದ ಸದಸ್ಯರಿಗೆ ಹೆಚ್ಚು ಹೆಚ್ಚಿನ ರೈತರಿಗೆ ಸಾಲ ಒದಗಿಸಿ, ಕೃಷಿ ಸಾಲ, ಪಂಪ್ಸೆಟ್ ಸಾಲ, ಬೋರ್ವೆಲ್ ಸಾಲ, ಎಲ್ಲ ರೀತಿಯ ಸವಲತ್ತುಗಳನ್ನು ನೀಡಿ ಮರ್ಕಲ್ ಮತ್ತು ಬೆನ್ಕಳ್ಳಿ ಗ್ರಾಮಸ್ಥರ ಅಭಿವೃದ್ಧಿಗಾಗಿ ಈ ಪ್ರಾಥಮಿಕ ಸಹಕಾರ ಸಂಘವು ದುಡಿಯುತ್ತಾ ಬಂದಿರುತ್ತದೆ. ಇಂದು
ಗ್ರಾಮದ ಪಿ ಕೆ ಪಿ ಎಸ್ ವಾರ್ಷಿಕ ಮಹಾಸಭೆಯಲ್ಲಿ ಭಾಳ ನಮ್ಮಲ್ಲಿ ಸಂಘಕ್ಕೆ ಎಲ್ಲ ಸದಸ್ಯರುಗಳು ಭಾಳಷ್ಟು ಬಂದಿದ್ದರು, ಸಹಕಾರ ಕೊಟ್ಟರು. ಅವ್ರಿಗೆ ಸಿಗ್ತಕ್ಕಂಥ ಸವಲತ್ತುಗಳನ್ನೆಲ್ಲ ನಾವು ಸಂಘದಿಂದ ಮಾಡ್ತೀವಿ ಅಂತೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಅದಕ್ಕೆ ನಾನೇನು ಹೆಚ್ಚಿಗೆ ಮುಂದುವರ್ಸಲ್ಲ. ಹಾಗಾಗಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಎಲ್ಲರನ್ನು ತೆಗೆದುಕೊಂಡು ಒಳ್ಳೆ ಮನಸ್ಸಿನಿಂದ ಕೆಲಸ ಮಾಡಿಸ್ ಮಾಡ್ತೀವಿ ಅಂಥೇಳಿ ಈ ಮೂಲಕ ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು ಶಿವರಾಜ್, ಉಪಾಧ್ಯಕ್ಷರು, ಮರ್ಕಲ್.
ವಿಷಯಗಳು ಹೇಳಿದ್ದಾರೆ. ನಾನು ಕೂಡ ಈ ಪಿ ಕೆ ಪಿ ಎಸ್ನ ಸದಸ್ಯನಾಗಿದ್ದೇನೆ. ನನ್ನ ಹೆಸರು ಬಸವರಾಜ್ ಭೂಯ್ಯ ಅಂತೇಳಿ ಮರ್ಕಲ್ ಗ್ರಾಮದ ನಿವಾಸಿಯಾಗಿತ್ತು. ಇವತ್ತು ಆರನೇ ವಾರ್ಷಿಕ ಉತ್ಸವ ಒಂದು ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಈ ಸಭೆಗೆ ಆಗಮಿಸಿದಂಥ ನಮ್ಮ ಮರ್ಕಲ್ ಗ್ರಾಮದ ಎಲ್ಲ ರೈತರಿಗೆ, ಇಲ್ಲಿನ ಸರ್ವಾನ ಸದಸ್ಯರಿಗೆ ಸ್ವಾಗತ ಕೋರುತ್ತಾ, ಈ ಒಂದು ಸಭೆಗೆ ಅವರು ಶಾಂತಿ ಸೌಹಾರ್ದತೆಯನ್ನು ಇಂದ ಬಂದು ಈ ಸಭೆ ತಮ್ಮ ತ ಈ ಸಭೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳು, ತಮ್ಮ ರೈತರ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅವರೆಲ್ಲ ಬೇಡಿಕೆಯನ್ನು ನಾವು ಇವತ್ತು ಸರ್ವಾನು ಮತದಿಂದ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಈ ಸಂಘದ ಸದಸ್ಯರು ಎಲ್ಲರೂ ಕೂಡಿ ಅವರ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾವು ಮುಂದಿನ ಸಭೆಯಲ್ಲಿ ಅದನ್ನು ಪ್ರಸ್ತಾವನೆ ಮೂಲಕ ಅವರ ಬೇಡಿಕೆಯನ್ನು ಈಡೇರಿಸುವ ಮುಖಾಂತರ.
ವಿಭಾಗದ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಮರ್ಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆರನೇ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ನಮ್ಮ ಪಿ ಕೆ ಪಿ ಎಸ್ನ ಅಧ್ಯಕ್ಷರಾದಂಥ ಶ್ರೀ ವೀರಭದ್ರಪ್ಪ ನಾಗಪ್ಪ ಬುಯ್ಯವರು ಈ ಒಂದು ಘನಾಧ್ಯಕ್ಷತೆಯಲ್ಲಿ ಈ ಒಂದು ಮರ್ಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಸಿಕ ಸಭೆ ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಗ್ರಾಮದ ರೈತ ಮುಖಂಡರು ಹಾಗೆ ರೈತ ಸದಸ್ಯರು, ಮರ್ಕಲ್ ಬೆನಕನಹಳ್ಳಿ ಎಲ್ಲ ಸದಸ್ಯರು ಈ ಒಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಮಹಾ ವಾರ್ಷಿಕ ಮಹಾಸಭೆಗೆ ಬಂದು ಈ ಒಂದು ಸಭೆಯನ್ನು ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ
ನಮ್ಮ ರೈತ ಬಾಂಧವರಿಗೆ ಶರಣು ಶರಣಾರ್ಥಿ.
ನಮ್ಮ ಬಾಡಿದವ್ರಿಗೆಲ್ಲರಿಗೆ ಏನದ ಅಂದ್ರೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಗೋ ನಮ್ದೊಂದು ಸೊಸೈಟಿ ಜನವಾಡಕ್ಕೆ ಹೋಗಿ ಕಳೆದೋಗಿತ್ತು, ನಮ್ಮ ಹಿರುಗಳ ಕಾಲದಾಗ ಹೋಗಿತ್ತು. ಈಗೇನು ನಮ್ಮ ಊರಿಗೆ ಬಂದದ, ಅಭಿನಂದನೆ ಹೇಳುತ್ತಿದ್ದೆವು. ಮತ್ತೇನದ ಅಂತಂದ್ರೆ ನಮ್ಮ ರೈತರ ಆಸ್ತಿ ರೈತರಿಗೆ ಬಂದದ. ಇದು ಮರ್ಕಲ್ಗೆ ಬಂದಂದ್ರೆ ರೈತರ ಆಸ್ತಿ. ಇದು ಸಹಕಾರ ಸಂಘ ಏನೇ ಅದ ಎಲ್ಲ ಏನದ ಅಂದ್ರೆ ರೈತರ ಆಸ್ತಿ. ಮತ್ತು ಎಲ್ಲರಿಗೆ ಏನದ ರೈತರಿಗೆ ಅನುಕೂಲ ಆಗಪ್ಲೆ ನಮ್ಗೆ ಸೊಸೈಟಿ ನಮ್ಮ ಊರಿಗೆ ಬಂದದ. ಅದು ನಮ್ಗೆ ಏನದ ಅಂದ್ರೆ ಅಭಿನಂದನೆ ಅಂತ ಹೇಳತ್ತಿದ್ದೆವು.